ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಅಡಿಯಲ್ಲಿ ವಿಜಯಪುರ ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಸಂಪಾದಕರಿಗೆ, ವರದಿಗಾರರಿಗೆ ಹಾಗೂ ಸೋಷಿಯಲ್ ಮೀಡಿಯಾ ವರದಿಗಾರರಿಗೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ ವರದಿಗಾರರಿಗೆ ಎಲ್ಲರಿಗೆ ಸ್ವಾಗತ, ಸುಸ್ವಾಗತ. ಹಾಗೂ ಈ ವೇದಿಕೆ ಮೇಲೆ ಆಸೀನರಾದಂಥ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ಪ್ರದೀಪ್ ಪಾಟೀಲ್ರಿಗೆ ಹಾರ್ದಿಕ ಸ್ವಾಗತ. ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರು ಸಿದ್ಗೊಂಡ್ ರುದ್ರಗೌಡ್ರವರಿಗೂ ಸ್ವಾಗತ. ಹಾಗೂ ಜಿಲ್ಲಾ ಕಾನೂನು ಸಲಹೆಗಾರರಾದಂಥ ಬಾಪುಗೌಡ ಬಿರಾದಾರರಿಗೂ ಸ್ವಾಗತ. ಹಾಗೂ ಇಂಡಿ ತಾಲೂಕಿನ ಈ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ತಾಲೂಕಾ ಅಧ್ಯಕ್ಷರು ರಮೇಶ್ ಮಂಗಳೂರವರಿಗೂ ಸ್ವಾಗತ. ಹಾಗೂ ವಿಜಯಪುರ ತಾಲೂಕಿನ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ತಾಲೂಕಾ ಅಧ್ಯಕ್ಷರಾದಂಥ ಸಾಹೇಬಗೌಡ ಪಾಟೀಲ್ರಿಗೂ ಸ್ವಾಗತ. ಹಾಗೂ ವಿಜಯಪುರ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಮೇಶ್ ರಾಠೋಡ್ ಅವರಿಗೂ ಸ್ವಾಗತ. ನಾನು ವಿಜಯಪುರ ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಎಂ ಎಚ್ ಪಠಾಣ್. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಕಾನೂನು ಸಲಹೆಗಾರರಾದಂಥ ಬಾಪುಗೌಡ ಬಿರಾದರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಯಾರು ಅವ್ರು ಮಾತಾಡ್ತಪ್ಪ ಇಲ್ಲ ಸರ್, ನಡು ಬಂದ್ಬಿಡಿ.
ಹಾ, ನಡು ಬನ್ನಿ ಬಂದು.
ನಡು ಮಾತಾಡ್ತಾರೆ. ಯಾರು?
ಹೇಳಿ. ನಾನು ಸಿದ್ಗೊಂಡ್ ರುದ್ರಗೌಡ ರುದ್ರಗೌಡ್ರ, ಬಾಬಾನಗರ ಗ್ರಾಮ ಪಂಚಾಯತಿ ಸದಸ್ಯ, ಜಿಲ್ಲಾ ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ. ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಕರೆಯುವಂಥ ಉದ್ದೇಶ ಏನಪ್ಪಾ ಅಂದ್ರೆ, ಈ ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಅಧಿಕಾರವನ್ನು ಮೊಟಕುಗೊಳಿಸಿ ಅಧಿಕಾರ ಐತಿ ಅನ್ನುವಂಥ ಒಂದು ಭಾಸನೂ ಆಗ್ಲಾರ್ದ ರೀತಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಒಂದು ಕುತಂತ್ರದಿಂದ ಈ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇದ್ದಾರೆ. ಇದೇ ರೀತಿ ಹೋದ್ರೆ ಬರುವಂಥ ದಿವಸದೊಳಗೆ ಮೂರು ಹಂತದೊಳಗೆ ಇರ್ತಕ್ಕಂಥ ನಮ್ಮ ಈ ಏನು ಪಂಚಾಯತ್ ರಾಜ್ ವ್ಯವಸ್ಥೆ ಐತಿ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಈ ವ್ಯವಸ್ಥೆಯನ್ನೇ ಕುತ್ತಿಗೆ ಹಿಚ್ಚಿಕ್ಕಿ ಸಾಯಿಸ್ಬಿಡ್ತಾರ ಅಂತೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಏನೀ ತೊಂಬತ್ಮೂರ ನಂತರ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಪ್ರಾರಂಭ ಆಗೈತಿ, ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಯಾರು ನಮ್ಮ ರಾಮಕೃಷ್ಣ ಹೆಗಡೆಯವರು ಇರ್ಬೋದು, ನಜೀರ್ ಸಾಹೇಬ್ರು ಇರ್ಬೋದು, ದೇಶದ ಆಗಿನ ಪ್ರಧಾನಮಂತ್ರಿಗಳು ರಾಜೀವ್ ಗಾಂಧಿಯವರು ಒಂದು ಒಂದು ಪ್ರೀತಿಯಿಂದ ಒಂದು ಮಹತ್ವಾಕಾಂಕ್ಷೆ ಆಶಯ ಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ರು. ಆದ್ರೆ ಇವತ್ತು ಏನಾಗೈತಪ್ಪ ಅಂದ್ರೆ ಆ ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲಾಧಿಕಾರಿಗಳ ಮತ್ತು ಈ ಶಾಸಕಾಂಗ ಅಂದ್ರೆ ಶಾಸಕರು ಸಂಸದರ ಕೈಗೊಂಬೆಯಾಗಿ ಆಟ ಆಡುವಂಥ ಪರಿಸ್ಥಿತಿ ಬಂದೈತಿ. ಬರುವಂಥ ದಿನದೊಳಗೆ ಹಿಂಗೆ ಆದ್ರೆ ಯಾರೂ ಪಂಚಾಯತ್ ರಾಜ್ ಕಡೆ ಹಣಿಕೆ ಹಾಕ್ಲಾಗದಂಥ ಪರಿಸ್ಥಿತಿ ಬರ್ತೈತಿ. ಯಾಕಂದ್ರೆ ಇವತ್ತಿನ ಯುವಕರು ನೀವು ನೋಡ್ಬೇಕು, ಎಲ್ಲ ಕಡೆ ಹೇಳ್ತಾರ ರಾಜಕಾರಣಕ್ಕೆ ಬರಬೇಕು, ಸಮಾಜ ಸೇವೆ ಮಾಡಬೇಕು, ಇದೆಲ್ಲ ಹೇಳಕ್ಕಷ್ಟೇ ಚಂದ. ಇಲ್ಲಿ ಬಂದ್ರೆ ಗೊತ್ತಾಕತಿ ಪ್ರತಿಯೊಬ್ಬರಿಗೂ. ಪಂಚಾಯತ್ ರಾಜ್ ವ್ಯವಸ್ಥೆ ಒಳಗೆ ಒಬ್ಬ ಪಂಚಾಯತಿ ಮೆಂಬರ್ ಯಾವುದೇ ಒಂದು ತಾಲೂಕ್ ಪಂಚಾಯತಿಗೆ ಅಥವಾ ಜಿಲ್ಲಾ ಪಂಚಾಯತಿಗೆ ಹೋದ್ರೂ ಅಧಿಕಾರಿಗಳು ಆ ಆ ಸಂಬಂಧಪಟ್ಟ ಪಿ ಡಿ ಒ ಆಗಿರ್ಬೋದು, ಮತ್ತೊಬ್ಬ ಯಾವುದೋ ಒಂದು ಅಧಿಕಾರಿ ಆಗಿರ್ಬೋದು, ಅವ್ರನ್ನ ಕರೆದು ತಾಕೀತು ಮಾಡುವಂಥ ವ್ಯವಸ್ಥೆ ಐತಿ. ಆ ಮೆಂಬರ್ಗಳನ್ನ, ಆ ಅಧ್ಯಕ್ಷರನ್ನ ಇಲ್ಲಿಗೆ ಯಾಕೆ ಬರ್ಬಿಡ್ತೀರಿ, ಇಲ್ಲಿಗೆ ಬರೋದು ಬೇಡ, ಅಲ್ಲೇ ನೀವೇ ಕಂಟ್ರೋಲ್ ಮಾಡ್ಬೇಕಂತ ಹೇಳ್ತಾರ ಅವ್ರು. ಅಂದ್ರೆ ಪಂಚಾಯತಿ ಮೆಂಬರ್ಗಳು ಕಂಟ್ರೋಲ್ ಮಾಡುವ ವಸ್ತುವಾಗಿ ಇವತ್ತು ಮಾರ್ಪಾಡಾಗ್ಯಾರ. ಅದೇ ರೀತಿ ನಾವು ಹಳ್ಳಿಗಳಲ್ಲಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೇಕಾದ್ರೆ ನೂರಾರು ಆಸೆ ಇಟ್ಕೊಂಡು ಈ ಪಂಚಾಯತಿ ಸದಸ್ಯ ಆಗಿರ್ತಾರೆ, ನಾವೆಲ್ಲ ಆಗಿರ್ತೀವಿ. ಆದ್ರೆ ಇಲ್ಲಿ ಬಂದ ಬಳಕ ಗೊತ್ತಾಕತಿ ಯಾವುದೇ ರೀತಿಯಿಂದ ಕೆಲಸ ಮಾಡ್ಲಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಹಳ್ಳಿಗಳೊಳಗೆ ಇರುವಂಥದ್ದು ಎಷ್ಟು, ಎರಡ್ನೂರು ಮೂರ್ನೂರು ಮನಿ ಇರ್ತಾವ, ಅಣ್ತಂಬ್ರು ಇರ್ತಾರೆ, ಬಂಧು ಬಳಗ ಇರ್ತಾರೆ. ಅವ್ರನ್ನೆಲ್ಲ ವಿರೋಧ ಕಟ್ಕೊಂಡು ಅವ್ರಿಗೆಲ್ಲ ನೂರ ಎಂಟು ಆಸೆ ಹಚ್ಚಿ ಇಲ್ಲಿ ಬಂದ ಬಳಿಕ ಎಲ್ಲರೂ ಕೂಡಿ ಅದನ್ನ ಹಿಚುಕಿ ಬಿಡುವಂಥ ವ್ಯವಸ್ಥೆ. ಆದ್ರ ಮುಂದೆ ಯಾರು ಇಲ್ಲಿ ಇದಕ್ಕೆ ಬೆನ್ನತ್ತಾರ, ಯಾರು ಪಂಚಾಯತಿಗೆ ಆ ಸದಸ್ಯರಾಗ್ತಾರ, ಯಾರು ಈ ಪಂಚಾಯತಿ ಉಳು ಉಳಿಸ್ತಾರ, ಇದು ಆಗುದಿಲ್ಲ. ಹಾಗಾಗಿ ಇನ್ನ ನಿಮಗೆ ಹೇಳ್ಬೇಕಪ್ಪ ಅಂದ್ರೆ ಮೇಲಾಧಿಕಾರಿಗಳು ಯಾವ ರೀತಿ ಪಂಚಾಯತಿಗಳನ್ನ ದಬ್ಬಾಳಿಕೆಗೆ ಒಳಪಡಿಸ್ಯಾರಪ್ಪ ಅಂದ್ರೆ ನಿಮಗೆ ನಾ ಹೇಳಕ್ ಬಳಸ್ತೀನಿ. ಕೇಂದ್ರ ಸರ್ಕಾರದಿಂದ ಹದಿನೈದನೇ ಹಣಕಾಸು ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗುವಂಥದ್ದು, ನಮಗೀಗ ಚಾಲ್ತಿದ್ದದ್ದು ಹದಿನೈದನೇ ಹಣಕಾಸು. ಅದನ್ನೇನು ನಮಗೆ ನಿರ್ ನಮಗ ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟಿರ್ತೈತಿ, ಆ ಪಂಚಾಯತಿ ಕೊಟ್ಟಂತ ಅನುದಾನದಲ್ಲಿ ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ರಾಜ್ಯ ಸರ್ಕಾರದ ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ ತಮ್ಮದೇ ಆದಂಥ ಕಾನೂನುಗಳನ್ನ ಜಾರಿಗೊಳಿಸ್ತಾರೆ. ನೀವು ಈ ರೀತಿ ಮಾಡ್ಬೇಕು. ಅಲ್ಲಿ ಕೇಂದ್ರ ಸರ್ಕಾರ ಏನ ತಮ್ಮದೇನು ಕಾನೂನು ಕೊಟ್ಟಿರ್ತೈತೆ ಅದನ್ನ ಬಿಟ್ಟು ಇದೇ ಅನುದಾನದೊಳಗ ನೀವು ಎಡಿಟ್ ಫೀ ತೆಗೀರಿ, ಸಿಬ್ಬಂದಿ ಪಗಾರ ಕೊಡ್ರಿ, ಇದಕ್ಕೆ ಯಾವುದೋ ಅವಕಾಶ ಇರುವುದಿಲ್ಲ. ಆದ್ರೂ ಮೇಲಾಧಿಕಾರಿಗಳು ಹೇಳ್ತಾರೆ. ಮತ್ತು ಇನ್ನು ಕೆಲವೊಂದು ತಮ್ಮದೇ ಆದಂಥ ಕಾನೂನು ತರ್ತಾರೆ, ಅವು ಹಿಡನ್ ಅಜೆಂಡಾ. ಅಂಥವೆಲ್ಲ ಮಾಡೋದ್ರಿಂದ ಏನಾಗ್ತೈತಿ, ಅಲ್ಲಿ ಡೆವಲಪ್ಮೆಂಟ್ ಆಗುದಿಲ್ಲ ಗ್ರಾಮದೊಳಗೆ. ಒಂದು ಕುಡಿಯುವ ನೀರಿಗೆ ವ್ಯವಸ್ಥೆ, ಒಂದು ನೈರ್ಮಲೀಕರಣ ಮತ್ತು ಕೆಲವೊಂದು ಅಂಗವಿಕಲರಿಗೆ, ಹಿಂದುಳಿದವರಿಗೆ ಮಾಡ್ರಿ ಅಂತೇಳಿ ಏನು ಕೊಟ್ಟಿರ್ತೈತಿ ಅದನ್ನು ಇವರು ದುರುಪಯೋಗ ಪಡಿಸ್ಕೊಂಡು ತಮ್ಮ ಮನಸ್ಸಿಚ್ಛೆ ಈ ಅನುದಾನವನ್ನು ಬಳಸ್ಕೊತಾ ಇದ್ದಾರೆ. ಅದೇ ರೀತಿ M G N R I G ಯೋಜನೆ ಒಳಗೆ ನಾವೆಲ್ಲ ನೋಡ್ಬೋದು. ಈಗ ಈಗ ಈ ವರ್ಷದ ಅವಧಿ ಒಳಗಂತರೂ ಯಾವುದೇ ಒಂದು ಸಣ್ಣ ಕೆಲಸನೂ ಎಲ್ಲಿ ನಡೆಯಾಕತ್ತಿಲ್ಲ.
ಯಾಕೆ ನೀವು ಇಂಥ ಕಾನೂನು ಕೊಡ್ತೀರಿ? ಆ ಕೆಲಸ ನಡೀಲಿಲ್ಲ ಅಂದ್ರೆ ಆ ಕಾನೂನು ಅವಶ್ಯಕತೆ ಏನೈತೆ ಅದ್ರದ? ಅದು ಅವಶ್ಯಕತೆ ಇಲ್ಲ. ಮತ್ತು ಅದನ್ನು ಜನರಿಗೆ ತೋರಿಸ್ಲಾಕ ಕೆಟ್ಟ ಇಡೋದಪ್ಪ ಅಂದ್ರೆ ಅದ್ರ ಅವಶ್ಯಕತೆನೇ ನಮಗಿಲ್ಲ. ಮತ್ತು ಅದು ಸಾಕಾಗಟ್ಟು ಹೇಳುದು, ದುಡ್ಡು ಭಾಳ ಐತಿ, ನಾವು ಸಾಕಾಗಟ್ಟು ಕೊಡ್ತೀವಿ, ನೀವು ಹತ್ತು ಕೋಟಿ ಮಾಡ್ರಿ, ಇಪ್ಪತ್ತು ಕೋಟಿ ಮಾಡ್ರಿ. ಸತ್ಯ ಏನೈತಪ್ಪ ಅಂದ್ರೆ ಒಂದು ಕೋಟಿ ರೂಪಾಯಿನೂ ಕೆಲಸ ಮಾಡ್ಲಾಕ ಅವಕಾಶ ಇಲ್ಲ ಪಂಚಾಯತಿ ವ್ಯವಸ್ಥೆ ಒಳಗೆ ಇವತ್ತಿನ ದಿವಸ. ಏನು ನೋಡ್ರಿ, ಮೂರ್ನೂರ ನಲ್ವತ್ತೊಂಬತ್ತು ರೂಪಾಯಿ ನೀವು ಕೊಟ್ಟಿರ್ತೀರಿ, ಹೊರಗೆ ಹೋದ್ರೆ ಏಳ್ನೂರು ಎಂಟುನೂರು ರೂಪಾಯಿ ಪಗಾರ ಐತಿ. ಇಲ್ಲಿ ಬಂದು ಯಾರು ದುಡಿತಾರ? ಗ್ರಾಮ ಪಂಚಾಯತಿ ಕೆಲಸ ಆಗ್ಬೇಕಾಗೈತಿ, ಗ್ರಾಮದ ಕೆಲಸ ಆಗ್ಬೇಕಾಗ್ಯಾವ, ಆದ್ರೆ ನಾವು ಮಾಡ್ಲಕ್ಕೆ ಅವಕಾಶ ಇಲ್ಲ. ನೀವೇ ತಂದ್ರಿ ಅದು ಫೋಟೋ, ಫೋಟೋದ E F M S ತಂದ್ರಿ, ಅವೆಲ್ಲ ನೀವೇ ತಂದ್ರಿ, ಮತ್ತು ನೀವೇ ಅದನ್ನ ಆನ್ಲೈನ್ದೊಳಗೆ ಹಾಕ್ತೀರಿ, ಎಲ್ಲ ಅಧಿಕಾರಿಗಳೇ ಅದನ್ನ ಮತ್ತೆ ನೀವೇ ಕಂಪ್ಲೇಂಟ್ ತೊಗೋತೀರಿ, ನೀವೇ ಎನ್ಕ್ವೈರಿ ಮಾಡ್ತೀರಿ, ಎಲ್ಲ ನಿಮ್ಮ ಮನಸ್ಸಿಚ್ಛೆ ಮಾಡ್ತೀರಿ, ಕೆಲಸ ಮಾಡಬಾರ್ದು. ಅದ ಹಿಂಗಾದ್ರಪ್ಪ ಅಂದ್ರೆ ಡೆವಲಪ್ಮೆಂಟ್ ಆಗೋದಿಲ್ಲ. ಮತ್ತು ಆಮೇಲೆ ಸ್ಟೇಟ್ ಗೌರ್ಮೆಂಟ್ದಿಂದ ಡೆವಲಪ್ಮೆಂಟ್. ಹಾಂ ಸರ್,
ನಿಮ್ಮ ಹೆಸರ ನಿಮ್ಮ ಲೆಟರ್ ಪ್ಯಾಡ್ ಮ್ಯಾಗ ಬೇಕು ನಮ್ಗೆ
ಎಲ್ಲರಿಗೂ ನಮಸ್ಕಾರ.
ಕೊಡ್ತೀವಿ ಸರ್,
ಅಂತ. ನಾಳೆ ನೀವು ಹೇಳಿಲ್ಲ ಅಂದ್ರೆ ನಾನು
ಕೊಡ್ತೀವಿ.
ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದ್ರ, ಈ ಕರ್ನಾಟಕ ರಾಜ್ಯದ ಘನ ಸರ್ಕಾರ
ಹಾಂ, ಬರ್ದಾರ ಬರ್ದಾರ.
ಈ ಕರ್ನಾಟಕ ರಾಜ್ಯದ ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕಾದ್ರ ಈ ಅಭಿವೃದ್ಧಿ ದೆಸೆಯಲ್ಲಿ ನಾವು ತ್ರೀ ಟೈರ್ ಸಿಸ್ಟಮ್ ಮಾಡಿ ಪಂಚಾಯತ್ಗಳನ್ನು ವಿಂಗಡಣೆ ಮಾಡಿ ಪಂಚಾಯತ್ಗಳನ್ನು ಗ್ರಾಮಗಳನ್ನು ಅಭಿವೃದ್ಧಿ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಅಂತ three time system three tier system ಆಗಿ ಮಾರ್ಪಾಡು ಮಾಡಿ ಗ್ರಾಮ ಪಂಚಾಯತಿಗಳಿಗೆ ಸ್ವಯಂ ಸರ್ಕಾರಗಳನ್ನಾಗಿ ಅಧಿಕಾರ ಕೊಟ್ಟು, ಸಂವಿಧಾನಬದ್ಧವಾದಂಥ ಅಧಿಕಾರ ಕೊಟ್ಟು ಗ್ರಾಮ ಪಂಚಾಯತಿಗಳಿಗೆ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಗ್ರಾಮ ಸಭೆಯ ಮುಖಾಂತರ ಅವಕಾಶ ಕೊಟ್ಟು ಗ್ರಾಮಗಳ ಅಭಿವೃದ್ಧಿ ಸಲುವಾಗಿ ಈ ಅವಕಾಶವನ್ನು ಕೊಟ್ಟಂಥ ಮಹಾನ್ ಪ್ರಧಾನಮಂತ್ರಿಗಳಾದಂಥ ಶ್ರೀಮಾನ್ ರಾಜೀವ್ ಗಾಂಧಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ಈ ಹಳ್ಳಿಗಳ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಮಹಾತ್ಮ ಗಾಂಧೀಜಿಯವರ ಕನಸನ್ನು ಮನಗಂಡು ಈ ಪಾರ್ಲಿಮೆಂಟ್ನಲ್ಲಿ ಬಿಲ್ ಅನ್ನ ತಂದಾಗ ಆ ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸ್ ಆಯಿತು. ರಾಜ್ಯಸಭೆಯಲ್ಲಿ ಬಿಲ್ ಒಂದೇ ಮತದಿಂದ ಬಿದ್ದು ಹೋದಾಗ ಗಳಗಳನೆ ಇತಿಹಾಸದ ಪುಟಗಳಲ್ಲಿ ಪ್ರಧಾನಮಂತ್ರಿಯವರು ಈ ದೇಶಕ್ಕೆ ನಾನು ಈ ದೇಶದ ಅಭಿವೃದ್ಧಿ ಸಲುವಾಗಿ ನಾನು ಮಾಡ್ಬೇಕನ್ನುವಂಥ ವಿಚಾರ ಇತ್ತು, ಆದರೆ ನಾನು ಮಾಡಲಿಕ್ಕೆ ಆಗಲಿಲ್ಲ ಅನ್ನುವಂಥ ವಿಚಾರ ಇಟ್ಕೊಂಡು ಅತ್ಯಂತ ಮೊದಲನೇ ಪ್ರಧಾನಮಂತ್ರಿ ಯಾರಾದರೂ ಇದ್ರೆ ಅದು ರಾಜೀವ್ ಗಾಂಧಿಯವರು.
ಆದ್ರೆ ಮಹನೀಯರೇ, ಈ ಕರ್ನಾಟಕ ರಾಜ್ಯದಲ್ಲಿ ರಾಜೀವ್ ಗಾಂಧಿಯವರೇ ಪಕ್ಷ, ಅವ್ರದೇ ಪಕ್ಷ ಇದೆ. ಅದೇ ಪಕ್ಷದ ಮುಖ್ಯಸ್ಥರು ಸಂವಿಧಾನವನ್ನ ತೋರಿಸಿಕೊಂಡು ಸಂವಿಧಾನಬದ್ಧವಾದಂಥ ಸಂವಿಧಾನ ಉಳಿಸಿರಿ ಅನ್ನುವಂಥ ಜಾಥಾವನ್ನ ಕರೆ ಕೊಟ್ಟಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಗಮನಿಸಿದಾಗ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯತ್ ಚುನಾವಣೆಗಳು ನಡೀತಿಲ್ಲ. ಅದೇ ರೀತಿಯಾಗಿ ನಮ್ಮ ಈ ಗ್ರಾಮ ಪಂಚಾಯತ್ ಚುನಾವಣೆಗಳು ಈಗ ಈ ಜನವರಿ ಹಾಗೂ ಜನವರಿಯಲ್ಲಿ ಜನವರಿ ಮೂವತ್ತರ ತಾರೀಕಿಗೆ ಮುಕ್ತಾಯಗೊಳ್ಳುತ್ತದೆ. ಕಾನೂನಿನಲ್ಲಿ ಈ ಪಂಚಾಯತ್ ರಾಜ್ ಆ್ಯಕ್ಟ್ನಲ್ಲಿ ಚುನಾವಣೆ ಮುಗಿಯುವ ಮೊದಲು ಈ ಚುನಾವಣೆಗಳನ್ನು ಮಾಡಬೇಕು ಅನ್ನುವಂಥ ಒಂದು ಸರ್ಕಾರದ ಆದೇಶ, ಕಾನೂನುಬದ್ಧವಾದಂಥ ಕಾನೂನಿನ ಅವಕಾಶ ಇದ್ರೂ ಕೂಡ ಈಗಿನ ಮಾನ್ಯ ಸರ್ಕಾರ ಹಿಂಬಾಗಿಲಿನಿಂದ ಈ ಚುನಾವಣೆಯನ್ನ ಮುಂದೂಡುವಂತಹ ಹುನ್ನಾರವನ್ನ ನಡ್ ಮಾಡ್ತಾ ಇದೆ. ನಾವು ಒಂದು ವಾರ್ಡಿಗೆ ಒಂದೇ ಸದಸ್ಯರು ಅಂದ್ರೆ ನಾಲ್ಕುನೂರು ಜನರಿಗೆ ಒಂದು ಸದಸ್ಯರಂತ ಈಗ ಕಾನೂನಿದೆ. ಅದನ್ನ ಮುಂದೂಡಿ ನಾವು ಒಂದು ಸಾವಿರ ಜನರಿಗೆ ಒಂದು ಒಬ್ಬ ಸದಸ್ಯನ ನೇಮಿಸಬೇಕು ಅನ್ನುವಂಥ ವಿಚಾರ ಸರ್ಕಾರದಿದೆ. ಆದ್ರೆ ನಾವು welcome ಮಾಡ್ತೀವಿ, ಅದು ಸ್ವಾಗತ ಮಾಡ್ತೀವಿ, ಅವ್ರ ವಿಚಾರ ಸ್ವಾಗತಾರ್ಹ. ಆದ್ರೆ ಅದನ್ನ ಮತ್ತೆ ಅವರು ಮತ್ತೆ ಪಕ್ಷದ ಆಧಾರಿತ ಚುನಾವಣೆ ಮಾಡಬೇಕಂತೂ ಅವ್ರ ವಿಚಾರ ಇದೆ. ಪಕ್ಷ ಆಧಾರಿತ ಮಾಡ್ಲಿ, ನಾವು ತಕರಾರಿಲ್ಲ. ಆದ್ರೆ ಮಹನೀಯರೇ, ನಮ್ಮ ಒಕ್ಕೊರಲಿನ ಒಂದು ಕರೆ ಏನಂದ್ರ ಅವರು ಚುನಾವಣೆಗಳನ್ನ ಸಮಯಕ್ಕೆ ಸರಿಯಾಗಿ ಮಾಡಬೇಕು. ಚುನಾವಣೆಗಳನ್ನು ಸರಿಯಾಗಿ ಸಮಯಕ್ಕೆ ಮಾಡದೇ ಇದ್ರೆ ನಾವು ರಾಜ್ಯಾದ್ಯಂತ ಈ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಒಗ್ಗಟ್ಟನ್ನು ಮಾಡಿಕೊಂಡಿದ್ದೀವಿ, ಸಂಘ ರಚನೆ ಮಾಡಿಕೊಂಡು ಒಂದು ಒಕ್ಕೂಟ ರಚನೆ ಮಾಡಿಕೊಂಡಿದ್ದೀವಿ. ಸರ್ಕಾರದ ವಿರುದ್ಧ ಚುನಾವಣೆಗಳು ಸರಿಯಾಗಿ ಸಮಯಕ್ಕೆ ಆಗದೇ ಇದ್ರೆ ನಾವು ಒಂದು ಉಗ್ರ ಹೋರಾಟವನ್ನು ಸರ್ಕಾರದ ವಿರುದ್ಧನೇ ಮಾಡ್ತೀವಿ. ಹಾಗೂ ನಾವು ಹೈಕೋರ್ಟ್ನಲ್ಲಿ ಒಂದು ಪಿ I L ಹಾಕಿ ಸರ್ಕಾರದ ವಿರುದ್ಧ ಒಂದು ಕಾನೂನುಬದ್ಧವಾದಂಥ ಹೋರಾಟವನ್ನು ಕೂಡ ಮಾಡ್ತೀವಿ. ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಸಾಕಷ್ಟು ಸಮಸ್ಯೆಗಳು, ಸಮಸ್ಯೆಗಳ ಆಗರ ಈ ಗ್ರಾಮ ಪಂಚಾಯಿತಿ. ಆದ್ರೂ ನಾವು ಯಾರು ಮ ಯಾರ್ದು ನೋಡ್ರಿ, ಈ ಒಬ್ಬ ಶಾಸಕರಾಗಬೇಕಾದ್ರೆ, ಒಬ್ಬ ಲೋಕಸಭಾ ಸದಸ್ಯರಾಗಬೇಕಾದ್ರೆ ಒಂದು ಪಕ್ಷದ ಸಿಂಬಲ್ ಮೇಲೆ ಅವ್ರ ಪಕ್ಷದ ಒಂದು ಹಿರಿಯರ ಮೇಲೆ ಒಂದು ಫೋಟೋ ಹಾಕೊಂಡು ಆರಿಸಿ ಬರ್ತಾರೆ. ಆದ್ರೆ ಗ್ರಾಮ ಪಂಚಾಯತ್ ಸದಸ್ಯರು ಯಾರು ಹಿರಿಯರ ಮೇಲೂ ಯಾರು ಫೋಟೋ ಹಾಕೊಂಡು ಆರಿಸಿ ಬರಂಗಿಲ್ಲ, ಯಾವ ಪಕ್ಷನೂ ಇಲ್ಲ. ನಾವು ಸ್ವಂತ ಬಲದ ಮೇಲೆ, ನಮ್ಮ ಹಿರಿಯರ ಒಂದು ಕ ಕೆಲಸದ ಮೇಲೆ, ನಮ್ಮ ತಂದೆ ತಾಯಿಗಳು ಅವ್ರು ಹ್ಯಾಂಗ ಅವ್ರು ವಾಸವಾಗಿರ್ತಾರೆ, ಅವ್ರ ನಿಜ ಜೀವನ ಹೇಗೆ ಅನ್ನುವಂಥ ವಿಚಾರ ಇಟ್ಕೊಂಡು ನಮ್ಗೆ ಮತ ಹಾಕಿರ್ತಾರೆ. ದಿನ ನಮ್ಮ ಹಳ್ಳಿಗಳಲ್ಲಿ ಸಮಸ್ಯೆಗಳನ್ನು ಬಗೆಹರಿಬೇಕಾದ್ರ ನಮ್ಮದು ಏನೋ ನಳ ಬರ್ಲಿಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ತಾರ, ಗಟ್ರ ಸ್ವಚ್ಛ ಆಗ್ಲಿಲ್ಲ ಅಂದ್ರೆ ನಮ್ಮ ಮನೆಗೆ ಬರ್ತಾರ, ನಡ್ರಿ ಮೆಂಬರ್ ನಡ್ರಿ ಗಟ್ರ ನೋಡಿ ನಡ್ರಿ ಅಂತಾರೆ, ನಡ್ರಿ ಮೆಂಬರ್ ನಡ್ರಿ ಅಲ್ಲಿ ಲೈಟ್ ಹತ್ತಿಲ್ಲ ಅಂತಾರೆ. ಜನರಿಗೆ ಸಮೀಪವಾದಂಥ ಯಾರೇ ಸದಸ್ಯರಿದ್ರೆ ಅದ್ರ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ.
ಆದ್ರೆ ಮಹನೀಯರೇ, ಈ ಸಚಿವರು, ಈ ಶಾಸಕರು, ನೀವು ನಮ್ಮನ್ನು ಬಳಸಿಕೊಂಡು ಚುನಾವಣೆಗಳನ್ನ ಮಾಡ್ತೀರಿ. ಆದ್ರೆ ಈ ಯಾವುದೇ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇದ್ದಾಗನೂ ಚುನಾವಣೆ ಮಾಡಲಿಲ್ಲ, ಕಾಂಗ್ರೆಸ್ ಸರ್ಕಾರನೂ ಮಾಡಲಿಲ್ಲ. ನೀವು ಇಬ್ಬರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಅದೀರಿ. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರನ್ನು ಬಳಸ್ಕೊಳ್ತಾ ಇದ್ದೀರಿ. ಆದ್ರೆ ನೀವು ಎಚ್ಚರ ಇರುವಾಗಿರ್ರಿ. ಮುಂದಿನ ಬರುವ ದಿನಗಳಲ್ಲಿ ನೀವು ಚುನಾವಣೆಗಳನ್ನು ಸರಿಯಾಗಿ ಮಾಡದೇ ಇದ್ರೆ ನಾವು ಉಗ್ರ ಹೋರಾಟ, ಯಾವುದೇ ಸರ್ಕಾರ ಇರಲಿ ಅದರ ವಿರುದ್ಧ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಮಂಗಲಗೈಯುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿ ಸರ್. ಓಕೆ
ನಾನು ವಿಜಯಪುರ ಜಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಎಂ ಎಚ್ ಪಠಾಣ್ ಮಾತಾಡೋದು. ಈಗ ತಮ್ಮ ಮುಖಾಂತರ ನಾನು ಕರ್ನಾಟಕ ರಾಜ್ಯ ಘನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲು ಬಯಸ್ತಿದ್ದೇನೆ. ಈ ಗ್ರಾಮ ಪಂಚಾಯತ್ ಚುನಾವಣೆಗಳನ್ನು ಕೂಡ ಈ ಕರ್ನಾಟಕ ರಾಜ್ಯದ ಘನ ಸರ್ಕಾರ ಮುಂದೂಡುವ ಹುನ್ನಾರವನ್ನು ಮಾಡ್ತಾ ಇದೆ. ಅವರು ವಾರ್ಡ್ಗಳ ಮರುವಿಂಗಡಣೆ ಮಾಡುವ ಉದ್ದೇಶ, ವಾರ್ಡ್ ಒಂದು ಸಾವಿರ ಜನರಿಗೆ ಒಂದು ಒಬ್ಬ ಸದಸ್ಯನನ್ನು ನೇಮಿಸುವ ಉದ್ದೇಶ, ಪಕ್ಷಾಧಾರಿತ ಚುನಾವಣೆಯನ್ನು ಮಾಡುವ ಉದ್ದೇಶ, ಈ ಉದ್ದೇಶ ಒಳ್ಳೆಯದಿದೆ, ಆದ್ರೆ ನಾವು ಸ್ವಾಗತ ಮಾಡ್ತೀವಿ. ಆದರೆ ಎಲ್ಲ ಮಾಡಿ ಈ ಚುನಾವಣೆಗಳನ್ನು ಸರಿಯಾಗಿ ಸಮಯಕ್ಕೆ ಮಾಡಬೇಕು. ಚುನಾವಣೆಗಳನ್ನು ಸರಿಯಾಗಿ ಸಮಯಕ್ಕೆ ಮಾಡದೇ ಇದ್ದರೆ ಯಾವುದೇ ಸರ್ಕಾರ ಇರಲಿ, ನಾವು ಆ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡುವ, ನಾವು ರಾಜ್ಯಾದ್ಯಂತ ಒಂದು ಉಗ್ರವಾದ ಹೋರಾಟ ಮಾಡಿ ಸರ್ಕಾರಕ್ಕೆ ಚುನಾವಣೆಗಳನ್ನು ನಡೆಸಲು ನಾವು ಒಂದು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಾವು ತಮ್ಮ ಮುಖಾಂತರ ಒಂದು ತಾವೆಲ್ಲ ಜನರಿಗೆ, ಈ ಹಳ್ಳಿಯ ಜನರು ಹಳ್ಳಿಗಳ ಅಭಿವೃದ್ಧಿ ಆಗಬೇಕಾದ್ರೆ ಹಳ್ಳಿಗಳಲ್ಲಿ ಸರ್ಕಾರ ಇರಬೇಕು. ನಾವು ಸ್ಥಳೀಯ ಸರ್ಕಾರ, ನಾವು ಸ್ಥಳೀಯ ಸರ್ಕಾರದಲ್ಲಿ ಗ್ರಾಮ ಪಂಚಾಯಿತಿ ಬ ಪ್ರಮುಖ ಪಾತ್ರ ವಹಿಸ್ತದೆ. ಅದಕ್ಕೆ ಸ್ಥಳೀಯ ಸರ್ಕಾರದ ಈ ಕ ಗ್ರಾಮ ಪಂಚಾಯತಿ ಇರೋದ್ರಿಂದ ಚುನಾವಣೆಗಳನ್ನು ಸರಿಯಾಗಿ ಮಾಡಬೇಕು, ಸಮಯಕ್ಕೆ ಮಾಡಬೇಕು. ಮಾಡದೇ ಇದ್ರೆ ಒಂದು ಉಗ್ರ ಹೋರಾಟ ಕರ್ನಾಟಕ ರಾಜ್ಯಾದ್ಯಂತ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾನೆ. ನಮಸ್ಕಾರ
ಸರ್, ಇದು ಗ್ರಾಮ ಪಂಚಾಯತಿ ಚುನಾವಣೆ ಸರಿಯಾದ ಸಮಯಕ್ಕೆ ಮಾಡ್ಬೇಕಂತೇಳಿ ಆ, ಇದು ಜಿಲ್ಲಾಧಿಕಾರಿಗಳಿಗೆ ಆಗಲಿ ಸಚಿವರಲ್ಲಿ ಇದು ಇಲ್ಲಿ ಉಸ್ತುವಾರಿ ಸಚಿವ ಮನವಿ ಸಲ್ಲಿಸಿರೇನು?
ಸರ್. ನಾವು ರಾಜ್ಯದ ಚುನಾವಣಾ ಚುನಾವಣಾ ಆಯೋಗಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಮಹಾ ಒಕ್ಕೂಟ ಒತ್ತಾಯ ಮಾಡಿದೆ, ಸರ್ಕಾರಕ್ಕೂ ಕೂಡ ಒತ್ತಾಯ ಮಾಡಿದೆ ಸರಿಯಾಗಿ ಮಾಡಬೇಕಂತ. ಎಮ್ ಎಲ್ ಸಿ ಅವರು ಪಾರ್ಲಿಮೆಂಟ್ ಇದು ವಿಧಾನಸಭೆಯಲ್ಲಿ ಮೇಲು ಮೇಲು ಮನೆಯಲ್ಲಿ ಒಂದು ಒತ್ತಾಯವನ್ನು ಮಾಡಿದಾಗ ಅವರು ಚುನಾವಣೆಗಳನ್ನು ಮುಂದೂಡುವ ಒಂದು ಹುನ್ನಾರ, ನಾವು ಮರು ವಿಂಗಡಣೆ ಮಾಡ್ತೀವಿ, ವಾರ ವಾರ್ಡ್ ಮರು ಮರು ವಿಂಗಡಣೆ ಮಾಡ್ತೀವಿ, ಮತ್ತು ನಾವು ಪಕ್ಷಾಧಾರಿತ ಎಲೆಕ್ಷನ್ ಚುನಾವಣೆ ಮಾಡ್ತೀವಿ, ಅದಕ್ಕೆ ನಾವು ಸಮಿತಿ ರಚನೆ ಮಾಡಿ ಸ್ಟಡಿ ಮಾಡ್ತೀವಿ ಅನ್ನುವಂಥ ಹುನ್ನಾರ ಮಾಡಿ ಅದನ್ನು ಮುಂದೂಡುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹೆಸರು ಸರ್?
ಎಮ್ ಎಚ್ ಪಠಾಣ್ ಸರ್, ಜಿಲ್ಲಾಧ್ಯಕ್ಷ.
ನನ್ನ ಹೆಸರು ಬಾಪುಗೌಡ ಬಸನಗೌಡ ಬಿರಾದರ್ ಅಂತೇಳಿ, ವಿಜಯಪುರ ಜಿಲ್ಲಾ ಚುನಾಯಿತ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಕಾನೂನು ಸಲಹೆಗಾರನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾನು ಆ ಚುನಾಯಿತ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತಕ್ಕಂಥದ್ದಿಷ್ಟೇ. ಯಾಕಂದರೆ ಚುನಾವಣಾ ಗ್ರಾಮ ಪಂಚಾಯಿತಿ ಅವಧಿ ಇನ್ನೇನು ಫೆಬ್ರವರಿ ಇಪ್ಪತ್ತಾರಕ್ಕೆ ಮುಕ್ತಾಯಗೊಳ್ತಾ ಇದೆ. ಈ ಒಂದು ಕುರಿತಂತೆ ಈಗಾಗಲೇ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರ ಚುನಾವಣೆಯನ್ನು ಒಂದು ಮುಂದೂಡಲ್ಪಡುವಂಥ ವಿಚಾರವಾಗಿ ಮೇಲ್ಮನೆಯಲ್ಲಿ ಮಾತನಾಡಿದ್ದೆ. ಏನ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳ ವಾರ್ಡ್ಗಳನ್ನು ಮರು ವಿಂಗಡಣೆ ಮಾಡಿ ಅಲ್ಲಿ ಇರ್ತಕ್ಕಂಥ ಸದಸ್ಯರ ಒಂದು ಸಂಖ್ಯಾಬಲವನ್ನು ಸಾವಿರಕ್ಕೆ ಹೆಚ್ಚಿಗೆ ಮಾಡಿ ಒಂದು ವಾರ್ಡಿಗೆ ಒಬ್ಬರೇ ಸದಸ್ಯರನ್ನು ನೇಮಕ ಮಾಡಿ ಒಂದು ಚುನಾವಣಾ ಪಕ್ಷ ಪಕ್ಷದ ಒಂದು ಚಿಹ್ನೆಯ ಮುಖಾಂತರ ಚುನಾವಣೆಯನ್ನು ನಡೆಸ್ತೇವೆ ಅಂಥೇಳಿ ಏನು ಈ ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಇದನ್ನು ನಾವು ಸ್ವಾಗತ ಮಾಡ್ತೇವೆ ಸಹ. ಆದರೂ ಸಹ ಈ ಒಂದು ಅವಧಿ ಏನಿದೆ, ಈ ಅವಧಿ ಮುಗಿದ ತಕ್ಷಣ ವಿದಿನ್ ಸಿಕ್ಸ್ ವೀಕ್ಸ್ ಅದರಲ್ಲಿ ಎಲೆಕ್ಷನ್ ಮಾಡಬೇಕು ಅಂಥೇಳಿ ನಾನು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಒಂದು ವೇಳೆ ಇದನ್ನೇ ಇದಕ್ಕೇನಾದರೂ ಸರ್ಕಾರಗಳು ಮುಂದೆ ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇ ಆದರೆ, ಯಾಕಂದರೆ ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳು ಸುಮಾರು ಐದು ವರ್ಷಗಳು ಲಾಗಾಯತ ಅವಧಿ ಮುಗಿದ್ರೂ ಸಹ ಮುಂದೆ ಹಾಕ್ಕೊಂತ ಹೋಗ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ಮುಂದೂಡಲ್ಪಡುವಂಥ ಒಂದು ಹುನ್ನಾರವನ್ನು ಈ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಿದ್ದೇನೆ. ಆದುದರಿಂದ ಈ ಒಂದು ಚುನಾವಣೆಯನ್ನು ನಿಗದಿತ ಅವಧಿಯಲ್ಲಿ ಮಾಡದೇ ಇದ್ದಲ್ಲಿ ನಾವು ಕರ್ನಾಟಕದಾದ್ಯಂತ ನಮ್ಮ ಒಕ್ಕೂಟದ ವತಿಯಿಂದ ಒಂದು ಹೋರಾಟವನ್ನು, ಉಗ್ರ ಹೋರಾಟವನ್ನು ಮಾಡಿ ನಿಗದಿತ ಅವಧಿಯಲ್ಲಿ ಒಂದು ಚುನಾವಣೆ ಮಾಡಲಿಕ್ಕೆ ನಾವು ಮುನ್ನುಡಿ ಹಾಕ್ತೇವೆ. ಅದೇ ರೀತಿಯಾಗಿ ಕಾನೂನು ರೀತಿಯಿಂದಲೂ ಸಹ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಈ ಕುರಿತಂತೆ ಒಂದು ರಿಟರ್ನ್ ಹಾಕಿ ವಿದಿನ್ ಪೀರಿಯಡ್ ಒಳಗೆ ಎಲೆಕ್ಷನ್ ಮಾಡ್ಲಿಕ್ಕೆ ಒತ್ತಾಯವನ್ನು ಮಾಡ್ತೇವೆ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹೆಸರು ಹೇಳ್ರಿ.
ನನ್ನ ಹೆಸರು ಬಾಪುಗೌಡ್ ಬಿರಾದರ್ ಅಂತೇಳಿ. ಕಾನೂನು.